ತುಮಕೂರಿನಲ್ಲಿ ಮುಂದುವರೆದ ಭ್ರಷ್ಟರ ಬೇಟೆ. ಕಂದಾಯ ಇಲಾಖೆಯ ಕರ್ಮಕಾಂಡ ಕೇಳಿದ್ರೆ ಬೆಚ್ಚಿ ಬೀಳ್ತೀರಾ. ಸಾಲು ಸಾಲಾಗಿ ನಡೆಯುತ್ತಿರುವ ಹಗರಣಕ್ಕೆ ಬ್ರೇಕ್ ಯಾವಾಗ? ತುಮಕೂರು ಜಿಲ್ಲೆಯಲ್ಲಿ ಸಾಲು ಸಾಲು ಭ್ರಷ್ಟಾಚಾರ ತಾಂಡವವಾಡ್ತಿದೆ ಅನ್ನೋದಕ್ಕೆ ಎದಕ್ಕಿನ ಸಾಕ್ಷಿ ಬೇಕಾ? ಜಿಲ್ಲಾಧಿಕಾರಿಗಳ ಡಿಜಿಟಲ್ ಸಹಿ ಬಳಸಿ ಕೋಟಿಗೂ ಅಧಿಕ ಬೆಲೆ ಬಾಳುವ ಜಮೀನು ಗೋಲ್ಮಾಲ್ ಪ್ರಕರಣ ಮಾಸುವ ಮುನ್ನವೇ ರೈತರನ್ನ ಕಿತ್ತು ತಿನ್ನುವ ಪ್ರಕರಣ ಬೆಳಕಿಗೆ ಬಂದಿದೆ. ಯಾವುದೇ ದಾಖಲೆ ಕೇಳಿದ್ರೂ ಲಂಚವಿಲ್ಲದೆ ಆಗೋದಿಲ್ಲ ಎನ್ನುವ ಮಟ್ಟಕ್ಕೆ ಇಳಿದಿದ್ದಾರೆ ಹೆಂಜಲು ಕಾಸಿನ ಅಧಿಕಾರಿಗಳು. ಡಿಸಿ ಆಫೀಸ್ನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕೇಸ್ ವರ್ಕರ್ಗಳಿಂದ ಹಿಡಿದು ಎಸಿ ಆಫೀಸ್ ಹಾಗೂ ತಾಲೂಕು ಕಚೇರಿಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕೇಸ್ ವರ್ಕರ್ಗಳಿಗೆ ಲಂಚ ಬೇಕೇ ಬೇಕಂತೆ. ಲಂಚ ಕೊಡದೆ ಹೋದ್ರೆ ನಿಮ್ಮ ಫೈಲ್ ಇದ್ದಲ್ಲೇ ಕೊಳೆಯುತ್ತಂತೆ ಕಣ್ರಿ. ತುಮಕೂರು ತಾಲೂಕು ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕ್ಯಾತ್ಸಂದ್ರ ಕಂದಾಯ ವೃತ್ತದ ಭ್ರಷ್ಟ ಅಯೋಗ್ಯ ಅಧಿಕಾರಿ ಲೋಕಾಯುಕ್ತ ಪೊಲೀಸರ ಅತಿಥಿಯಾಗಿದ್ದಾನೆ. ಪತ್ರಾರ್ಜಿತ ಜಮೀನಿನ ಪಾವತಿ ಖಾತೆ ಮಾಡಿಕೊಡಲು ಕ್ಯಾತ್ಸಂದ್ರ ವೃತ್ತದ ಗ್ರಾಮ ಆಡಳಿತ ಅಧಿಕಾರಿ ಮಂಜುನಾಥ್ 20,000 ಹಣಕ್ಕೆ ಬೇಡಿಕೆ ಇಟ್ಟು 10,000 ರೂಪಾಯಿ ಮುಂಗಡವಾಗಿ ಪಡೆದು ಉಳಿದ 10,000 ಹಣ ಪಡೆಯುವಾಗ ಲೋಕಾಯುಕ್ತ ಅಧಿಕಾರಿಗಳಿಗೆ ಸಿಕ್ಕಿಬಿದ್ದು ಜೈಲು ಪಾಲಾಗಿದ್ದಾನೆ. ಕೇವಲ ಈತನಿಗೆ ಮಾತ್ರ ಅಲ್ಲ, ಊರ್ಡಿಗೆರೆ ಹೋಬಳಿ ಕಂದಾಯ ನಿರೀಕ್ಷಕ ಹಾಗೂ ತಹಶೀಲ್ದಾರ್ಗೂ ಕೂಡ ಲಂಚದ ತೀರ್ಥ ಪ್ರಸಾದ ತಲುಪ್ತಿದೆಂತೆ. ಕಿತ್ತು ತಿನ್ನುತ್ತಿರುವ ಈ ಭ್ರಷ್ಟರ ವಿರುದ್ಧ ಕಠಿಣ ಕ್ರಮ ವಹಿಸಲು ಸುವರ್ಣಯುಗ ನ್ಯೂಸ್ ಚಾನೆಲ್ ಆಗ್ರಹಿಸಿ ಕಾದು ನಿಂತಿದೆ. ಪೊಲೀಸ್ ಉಪ ಅಧೀಕ್ಷಕರಾದ ಡಾಕ್ಟರ್ ಸಂತೋಷ್ ಕೆಎಂ ಅವರ ನೇತೃತ್ವದಲ್ಲಿ ಭ್ರಷ್ಟರ ಎಡೆಮುರಿ ಕಟ್ಟಿದ ಶ್ರೀ ಕೆ ಸುರೇಶ್, ಮೊಹಮ್ಮದ್ ಶಿವರುದ್ರಪ್ಪ ಹಾಗೂ ಮೇಟಿ ಶ್ರೀರಾಜು, ಗಿರೀಶ್ ಹಾಗೂ ತಂಡದ ಕಾರ್ಯವೈಖರಿಗೆ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.